ನಮಸ್ಕಾರ ಗೆಳೆಯರೇ, ಈಗಷ್ಟೇ ಒಂದು ದೊಡ್ಡ ಸುದ್ದಿ ಹೊರಬಿದ್ದಿದ್ದು, ಅದರಲ್ಲಿ ವ್ಲಾಡಿಮಿರ್ ಪುಟಿನ್ ಮತ್ತು ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕಾದ ಅಲಾಸ್ಕಾದಲ್ಲಿ ಉಕ್ರೇನ್ ವಿಭಜನೆಯ ಕುರಿತು ಭೇಟಿಯಾಗಲಿದ್ದಾರೆ ಅನ್ನೋದನ್ನ ಹೇಳಲಾಗಿದೆ. ಕಳೆದ ಕೆಲವು ದಿನಗಳಿಂದ ಅಮೆರಿಕಾದ ಮಾಧ್ಯಮಗಳು ಟ್ರಂಪ್ ರಷ್ಯಾವನ್ನ ಭಾರತದ ಮೂಲಕ ಗುರಿ ಮಾಡ್ತಾ ಇದ್ದಾರೆ ಅನ್ನೋ ಹಲವು ಆರ್ಟಿಕಲ್ಗಳನ್ನ ಪ್ರಕಟಿಸಿವೆ. ಹಾಗೂ ಇದು ಭಾರತದ ಮೇಲೆ ಹೆಚ್ಚುವರಿ ಇಪ್ಪತ್ತೈದು ಪರ್ಸೆಂಟ್ ಸುಂಕಗಳನ್ನು ವಿಧಿಸಿರುವುದು ಈ ರಷ್ಯಾ ಮತ್ತು ಭಾರತದ ಆರ್ಥಿಕ ಸಂಬಂಧಗಳನ್ನು ಮುರಿಯುವ ಉದ್ದೇಶದಿಂದ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇದರಿಂದ ರಷ್ಯಾಗೆ ಆರ್ಥಿಕವಾಗಿ ನಷ್ಟವಾಗ್ತದೆ ಮತ್ತು ಆಗ ಪುಟಿನ್ ಮಾತುಕತೆಗೆ ಬರಬೇಕಾಗ್ತದೆ ಅನ್ನೋದು ಟ್ರಂಪ್ರ ಉದ್ದೇಶ ಅಂತ ಅಮೆರಿಕಾದವರು ನಂಬಿದ್ದಾರೆ. ಹಾಗೂ ಇದಾದ ನಂತರ ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸರ್ ಅವರು ರಷ್ಯಾಗೆ ಭೇಟಿ ನೀಡ್ತಾರೆ ಮತ್ತು ನಂತರವೇ ಪ್ರಧಾನಿ ನರೇಂದ್ರ ಮೋದಿ ಅವರು ಪುಟಿನ್ ಅವರೊಂದಿಗೆ ಫೋನ್ನಲ್ಲಿ ಮಾತಾಡ್ತಾರೆ. ಹಾಗೂ ಅದರಲ್ಲಿ ಉಕ್ರೇನ್ ವಿಷಯದ ಬಗ್ಗೆ ಚರ್ಚಿಸಲಾಗಿದೆ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಹಾಗೂ ಪ್ರಧಾನಿ ಮೋದಿ ಅವರ ಟ್ವೀಟ್ ಕೂಡ ಇದನ್ನೇ ಹೇಳ್ತದೆ. ಇದರಲ್ಲಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ನನ್ನ ಸ್ನೇಹಿತ ಪ್ರೆಸಿಡೆಂಟ್ ಪುಟಿನ್ ಅವರೊಂದಿಗೆ ಬಹಳ ಒಳ್ಳೆಯ ಮತ್ತು ವಿವರವಾದ ಮಾತುಕತೆ ನಡೆಸಿದೆ. ಉಕ್ರೇನ್ ಬಗ್ಗೆ ಅವರ ಇತ್ತೀಚಿನ ಬೆಳವಣಿಗೆಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು ಅಂತ ಬರೆದಿದ್ದಾರೆ. ಇದಾದ ಕೆಲವೇ ಗಂಟೆಗಳ ನಂತರ ಡೊನಾಲ್ಡ್ ಟ್ರಂಪ್ ತಮ್ಮ ಸಾಮಾಜಿಕ ಮಾಧ್ಯಮವಾದ ಟ್ರೂತ್ ಸೋಷಿಯಲ್ನಲ್ಲಿ ಒಂದು ಟ್ವೀಟ್ ಮಾಡ್ತಾರೆ. ಅದರ ಪ್ರಕಾರ ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಲಾಸ್ಕಾದಲ್ಲಿ ತಮಗೂ ಮತ್ತು ಪುಟಿನ್ ಅವರಿಗೂ ಒಂದು ಸಭೆ ನಡೆಯಲಿದೆ ಅಂತ ಹೇಳ್ತಾರೆ. ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಅಲಾಸ್ಕಾ ರಷ್ಯಾ ಅಮೆರಿಕ ಸಂಬಂಧಗಳಲ್ಲಿ ಬಹಳ ಪ್ರಮುಖ ಸ್ಥಳವಾಗಿದ್ದು, ಅಲಾಸ್ಕಾ ಮತ್ತು ರಷ್ಯಾ ನಡುವಿನ ಅಂತರ ಕೇವಲ ಎರಡ್ನೂರರಿಂದ ಮೂರ್ನೂರು ಕಿಲೋಮೀಟರ್ ಅಷ್ಟೇ. ಹಾಗೆ ನೋಡೋದಾದ್ರೆ ಒಂದ್ ಕಾಲದಲ್ಲಿ ಈ ಅಲಾಸ್ಕಾ ರಷ್ಯಾದ ಭಾಗವಾಗಿತ್ತು. ಆದರೆ ಹದಿನೆಂಟುನೂರ ಅರವತ್ತೇಳರಲ್ಲಿ ರಷ್ಯಾ ಇದನ್ನ ಅಮೆರಿಕಾಗೆ ಮಾರಾಟ ಮಾಡಿತ್ತು. ಹಾಗೂ ಇದು ರಷ್ಯಾ ಮಾಡಿದ ಒಂದು ದೊಡ್ಡ Geopolitics ತಪ್ಪು ಅಂತ ಈಗಲೂ ರಷ್ಯಾ ಹೇಳ್ತದೆ. ಈ ಸಭೆಯಲ್ಲಿ ಕೇವಲ ಕದನ ವಿರಾಮದ ಬಗ್ಗೆ ಮಾತನಾಡಲಾಗುವುದಿಲ್ಲ, ಬದಲಾಗಿ ರಷ್ಯಾ ಉಕ್ರೇನ್ ಅನ್ನು ವಿಭಜಿಸಬೇಕೆಂದು ಬೇಡಿಕೆ ಇಡಲಿದೆ. ಪುಟಿನ್ ಈಗಾಗಲೇ ಈಸ್ಟರ್ನ್ ಉಕ್ರೇನ್ ಸಂಪೂರ್ಣವಾಗಿ ರಷ್ಯಾಗೆ ಸೇರಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಯುದ್ಧದಲ್ಲಿ ರಷ್ಯಾದ ಬಹಳಷ್ಟು ಸೈನಿಕರು ಮತ್ತು ಆಸ್ತಿ ಪಾಸ್ತಿ ನಷ್ಟವಾಗಿದೆ. ಯಾಕಂದ್ರೆ ಇಲ್ಲಿ ಕೇವಲ ಸ್ವಲ್ಪ ಭೂಮಿಗಾಗಿ ಯುದ್ಧ ನಿಲ್ಲಿಸಿದ್ರೆ ರಷ್ಯಾದ ಜನರು ಪುಟಿನ್ ಅವರನ್ನ ಕ್ಷಮಿಸುವುದಿಲ್ಲ. ಪ್ರಸ್ತುತ ಉಕ್ರೇನ್ ಯುದ್ಧದ ಸ್ಥಿತಿ ಹೇಗಿದೆ ಅಂದ್ರೆ, ರಷ್ಯಾ ಈಗಾಗಲೇ ಕೆಲವು ಪ್ರದೇಶಗಳನ್ನ ಹಿಡಿತದಲ್ಲಿಟ್ಟುಕೊಂಡಿದೆ. ಒಂದ್ ವೇಳೆ ಮಾತುಕತೆ ನಡೆದ್ರೆ ಈ ಮ್ಯಾಪ್ ಅಲ್ಲಿರುವಂತಹ ಆರೆಂಜ್ ಬಣ್ಣದಲ್ಲಿರುವ ಪ್ರದೇಶವನ್ನ ರಷ್ಯಾಗೆ ಬಿಟ್ಟು ಕೊಡಬೇಕಾಗಬಹುದು. ಒಂದ್ ವೇಳೆ ಟ್ರಂಪ್ ಈ ಯುದ್ಧವನ್ನ ಹೇಗಾದ್ರೂ ಮಾಡಿ ಮುಗಿಸಲು ತೀವ್ರ ಆತುರದಲ್ಲಿದ್ರೆ ಕೆಂಪು ಬಣ್ಣದಲ್ಲಿರುವ ಪ್ರದೇಶವು ರಷ್ಯಾಗೆ ಸಿಗುವ ಸಾಧ್ಯತೆ ಇದೆ. ಹಸಿರು ಬಣ್ಣದಲ್ಲಿರುವ ಉಳಿದ ಭಾಗವು ನ್ಯಾಟೋ ಪರ ಉಕ್ರೇನ್ಗಾಗಿ ಉಳಿಯಬಹುದು. ಆದ್ರೆ ಇಲ್ಲಿ ಮುಖ್ಯವಾದ ವಿವಾದವೆಂದ್ರೆ ರಷ್ಯಾ ಆ ಪ್ರದೇಶ ನ್ಯಾಟೋಗೆ ಸೇರಬಾರದು ಅನ್ನೋ ಬೇಡಿಕೆ ಇಡಬಹುದು. ಹಾಗೂ ಇದಕ್ಕೆ ಟ್ರಂಪ್ ಅವರು ಹೀಗೆ ಹೇಳ್ಬಹುದು, ನೀವು ಸಂಪೂರ್ಣ ಈಸ್ಟರ್ನ್ ಉಕ್ರೇನ್ ಅನ್ನ ತೆಗೆದುಕೊಂಡ್ರೆ ಉಳಿದ ಭಾಗ ನ್ಯಾಟೋಗೆ ಸೇರಲು ಅವಕಾಶ ಕೊಡಿ ಅಂತ.
ಹಾಗೂ ಇದರಿಂದ ಭವಿಷ್ಯದಲ್ಲಿ ನೀವು ಉಳಿದ ಉಕ್ರೇನ್ ಮೇಲೆ ಆಕ್ರಮಣ ಮಾಡದಂತೆ ತಡೆಯಬಹುದು. ಸೊ ಈ ವಿಷಯಗಳ ಬಗ್ಗೆನೇ ಅಲಸ್ಕಾದಲ್ಲಿ ಮಾತುಕತೆ ನಡೆಯಲಿದೆ. ಹಾಗೂ ಗೆಳೆಯರೆ, ಇಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವಿಸಬಹುದು. ಯಾಕಂದ್ರೆ ಇಲ್ಲಿ ಉಕ್ರೇನ್ ಪ್ರೆಸಿಡೆಂಟ್ ಜೆಲೆನ್ಸ್ಕಿ ಇದಕ್ಕೆ ಒಪ್ಪುತ್ತಾರಾ? ಸೊ ನೋಡಿ ಗೆಳೆಯರೆ, ಟ್ರಂಪ್ ಈಗಾಗಲೇ ಜೆಲೆನ್ಸ್ಕಿ ಅವರಿಗೆ ಈಗ ಮಾತುಕತೆ ಮುಗಿಸುವ ಸಮಯ ಬಂದಿದೆ. ಯುದ್ಧವನ್ನು ಕೊನೆಗೊಳಿಸುವುದಕ್ಕಾಗಿ ಕೆಲವು ದಾಖಲೆಗಳಿಗೆ ಸಹಿ ಹಾಕುವುದಕ್ಕಾಗಿ ಸಿದ್ಧರಾಗಿ ಅಂತ ಹೇಳಿದ್ದಾರೆ. ಹಾಗೂ ಈ ಟ್ರಂಪ್ ಟೆರಿಟರಿ ಸ್ವ್ಯಾಪಿಂಗ್ನ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಅಂದ್ರೆ ರಷ್ಯಾ ಕೆಲವು ಪ್ರದೇಶಗಳನ್ನ ತೆಗೆದುಕೊಂಡ್ರೆ ಪ್ರತಿಯಾಗಿ ಉಕ್ರೇನ್ಗೆ ಬೇರೆ ಕೆಲವು ಪ್ರದೇಶಗಳು ಸಿಗಬಹುದು ಅಂತ ಹೇಳಿದ್ದಾರೆ. ಆದ್ರೆ ಗೆಳೆಯರೆ, ಇಲ್ಲಿ ಇದು ಪುಟಿನ್ ಅವರಿಗೆ ಸರಿ ಹೋಗುವುದಿಲ್ಲ. ಪುಟಿನ್ಗೆ ಹೆಚ್ಚು ಲಾಭ ಇಲ್ಲದೆ ಅವರು ಈ ಒಪ್ಪಂದಕ್ಕೆ ಸಹಿ ಹಾಕುವುದಿಲ್ಲ. ಹಾಗೂ ಈ ಸಮ್ಮಿಟ್ಟು ವಿಫಲವಾಗುವ ಸಾಧ್ಯತೆಯೂ ಕೂಡ ಇದೆ. ಹಾಗೂ ಒಂದ್ ವೇಳೆ ಈ ಟ್ರಂಪ್ ತಮ್ಮ ದುರ್ಮುಖ ಸ್ವಭಾವದಿಂದ ಪುಟಿನ್ ಅವರೊಂದಿಗೆ ಮಾತನಾಡಿದ್ರೆ ಇದು ಸಾಧ್ಯ. ಆದರೆ ಟ್ರಂಪ್ಗೆ ಇಲ್ಲಿ ಈ ವಿಷಯದಲ್ಲಿ ಕೈ ಕಟ್ಟಿ ಹಾಕಿದಂತಾಗಿದೆ. ಯಾಕಂದ್ರೆ ಅವರು ಸಂಪೂರ್ಣ ಈಸ್ಟರ್ನ್ ಉಕ್ರೇನ್ ಅನ್ನ ರಷ್ಯಾಗೆ ನೀಡಿದ್ರೆ ಯುರೋಪಿಯನ್ ರಾಷ್ಟ್ರಗಳು ಅಮೆರಿಕಾದ ಮೇಲೆ ಸಂಪೂರ್ಣ ವಿಶ್ವಾಸ ಕಳೆದುಕೊಳ್ತಾವೆ. ಈಗಾಗಲೇ ಯುರೋಪಿಯನ್ ಹಲವು ದೇಶಗಳು ತಮ್ಮ ಭದ್ರತೆಯನ್ನ ತಾವೇ ನೋಡಿಕೊಳ್ಳಬೇಕು ಅಂತ ಅರ್ಥ ಮಾಡಿಕೊಂಡಿವೆ. ಹಾಗೆ ನೋಡಿದ್ರೆ ಅಲಸ್ಕಾ ಸಮ್ಮಿಟು ಭಾರತದ ಮೇಲೂ ಪರಿಣಾಮ ಬೀರಲಿದೆ. ಈ ರಷ್ಯಾ ಭಾರತದ ಮೇಲೆ ಅಮೆರಿಕ ವಿಧಿಸಿರುವ ಸುಂಕಗಳ ಬಗ್ಗೆ ಪ್ರಶ್ನಿಸಬಹುದು. ಆಗ ಟ್ರಂಪ್ ನಾವು ಈ ಸುಂಕಗಳನ್ನು ತೆಗೆದು ಹಾಕಬೇಕಾದ್ರೆ ರಷ್ಯಾದಿಂದ ನಮಗೂ ಏನಾದರೂ ಸಿಗ್ಬೇಕು ಅನ್ನೋದನ್ನ ಹೇಳಬಹುದು. ಹಾಗೂ ಗೆಳೆಯರೆ, ಈ ಮಾತುಕತೆ ಒಂದೇ ಸಭೆಯಲ್ಲಿ ಮುಗಿಯುವುದಿಲ್ಲ. ಟ್ರಂಪ್ಗೆ ಕೋಪ ಬಂದು ಪುಟಿನ್ ಮೇಲೆ ಕೂಗಾಡುವ ಸಾಧ್ಯತೆಯೂ ಕೂಡ ಇದೆ. ಆದ್ರೆ ಈ ಯುದ್ಧವನ್ನ ಕೊನೆಗೊಳಿಸುವ ಒತ್ತಡ ಈ ಟ್ರಂಪ್ ಮೇಲಿದೆ. ಒಂದ್ ವೇಳೆ ಈ ಸಭೆ ವಿಫಲವಾದ್ರೆ ಟ್ರಂಪ್ ಚೀನಾ ಮತ್ತು ಭಾರತದ ಮೇಲೆ ಮತ್ತಷ್ಟು ಸುಂಕಗಳನ್ನು ವಿಧಿಸಿ ರಷ್ಯಾದಿಂದ ತೈಲವನ್ನು ಖರೀದಿಸುವುದನ್ನ ನಿಲ್ಲಿಸುವುದಕ್ಕಾಗಿ ಒತ್ತಡ ಹಾಕಬಹುದು. ಸೊ ಗೆಳೆಯರೆ, ಮುಂದಿನ ಆರು ದಿನಗಳಲ್ಲಿ ನಡೆಯಲಿರುವ ಅಲಸ್ಕಾ ಸಮ್ಮಿಟ್ನ ಪ್ರತಿಯೊಂದು ಬೆಳವಣಿಗೆಯು ಅಮೆರಿಕ, ರಷ್ಯಾ ಮಾತ್ರವಲ್ಲದೆ ಭಾರತದ ಮೇಲೂ ನೇರ ಪರಿಣಾಮ ಬೀರಲಿದೆ. ಹಾಗೇನೆ ಈ ಎಲ್ಲಾ ಬೆಳವಣಿಗೆಗಳನ್ನು ಕೂಡ ನಾನು ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಅದಕ್ಕಾಗಿ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.